ನಮ್ಮಲ್ಲಿ ನಿರುದ್ಯೋಗ ಒಂದು ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಸಭಾಧ್ಯಕ್ಷರೇ. ದಯಮಾಡಿ ನಮ್ಮಲ್ಲಿ ಒಂದು ಏನು ಕೈಗಾರಿಕೆಗಳು ಬರ್ಲೇಬೇಕು. ಎಲ್ಲರೂ ಶಾಸಕರು ಸತತ ಎಲ್ಲರೂ ಮಾತಾಡ್ಯಾರ. ಮತ್ತೆ ಆಡಳಿತ ಪಕ್ಷದಲ್ಲಿ ಕೂಡ ದೊಡ್ಡ ಪ್ರಮಾಣದ ಸಚಿವರುಗಳದಾರ, ಅವರು ಕೂಡ ಮಾತಾಡ್ತಾರ.
ಆಯ್ತಮ್ಮ,
ಆದ್ರೆ ನಾನು ಗಮನ ಸೆಳೆದಷ್ಟೇ ನನ್ನ ಕೆಲಸ ಅಂತ ನನ್ನ ಭಾವನೆ.
ಆಯ್ತು,
ಇನ್ನ ಒಂದೇ ಒಂದು ವಿಚಾರ ಸಭಾಧ್ಯಕ್ಷರೇ, ಪ್ರತಿಯೊಂದು ಶಾಸಕರಿಗೂ ವರ್ಷಕ್ಕೆ ಕೊಡುವ ರೂಪಾಯಿ ಏನು 2 ಕೋಟಿ ಅನುದಾನ ನಮಗೆ ಸಾಲ್ತಾ ಇಲ್ಲ, ಒಂದು 5 ಕೋಟಿ ನಿಗದಿ ಮಾಡ್ಲಿ ಅನ್ನಂಥದ್ದು ಸರ್ಕಾರಕ್ಕೆ ನನ್ನ ಒತ್ತಾಯ.
ಓಕೆ,
ಉತ್ತರ ಕರ್ನಾಟಕದ ಪ್ರತಿ ತಾಲೂಕು ಸಮಸ್ಯೆ ಪ್ರತ್ಯೇಕ ಅಧ್ಯಯನ ನಡೆಸಿ ಆ ಅವಧಿಯ ಮೇಲೆ ಆ ಪ್ರತಿ ತಾಲೂಕು ಅಭಿವೃದ್ಧಿ ಆದ್ಯತೆ ನೀಡಬೇಕು ಸರ್ಕಾರ ಅನ್ನಂಥದ್ದು. ಕೊನೆಯದಾಗಿ ರೀ, ಏನ್ ಬೇರೆ ಏನು ನಾನು ಮಾತಾಡಲ್ಲ ಅಧ್ಯಕ್ಷರೇ. ಕೊನೆಯದಾಗಿ ಉತ್ತರ ಕರ್ನಾಟಕದ ಮಹಿಳಾ ಶಾಸಕರಿಗೆ ಹೆಚ್ಚು ಒಂದು ಪ್ರಾತಿನಿಧ್ಯ ಕೊಟ್ಟು ಅವರ ಹೆಚ್ಚು ಹೆಚ್ಚು ಮಹಿಳೆಯರು ರಾಜಕಾರಣಕ್ಕೆ ಬರ್ಲಿಕ್ಕೆ ನೀವು ತಾವು ಒಂದು ಸರ್ಕಾರ ಗಮನ ಹರಿಸಬೇಕು. ಯಾಕಂದ್ರೆ ಇವತ್ತು ನನಗೊಬ್ಬ ಹೊಸದಾಗಿ ಬಂದಿನಿ ಅಂತ ಒಂದು ಶಾಸಕರಿಗೆ ನೀವೇನು ಅವಕಾಶ ಮಾಡಿಕೊಡ್ತೀರಿ ಎಲ್ಲರ ಪರವಾಗಿ.
ಆಯ್ತು.
ಮತ್ತೆ ಮುಂದಿನ ದಿನಗಳಲ್ಲಿ ಎಲ್ಲಾ ಮಹಿಳೆಯರು ರಾಜಕೀಯಕ್ಕೆ ಬರೋದಕ್ಕೆ ಆಸಕ್ತಿ ತೋರ್ಸೋದಕ್ಕೆ ನಾವು ಒಂದು ಇಲ್ಲಿ ಸ್ಫೂರ್ತಿ ಆಗ್ಬೇಕು, ತಾವು ಸ್ಫೂರ್ತಿ ಆಗ್ಬೇಕನ್ನಂತ ಮಾತು ಹೇಳ್ತಾ ಧನ್ಯವಾದಗಳು.
ಡಾಕ್ಟರ್ ಚಂದ್ರು ಲಮಾಣಿ ಬೇಗ ಮುಗಿಸ್ಬೇಕು, ಮತ್ತೆ ಇಬ್ಬರು ಇದ್ದಾರೆ, ಎಲ್ಲ 5.
ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆ ವಂದಿಸಿ ನನ್ನ ಎರಡು ಮಾತುಗಳು.